ಹೊಡೆದು ಹೋಗೋ ಎಕ್ಸ್ಪರ್ಟ್ ಇಂಜಿನಿಯರ್ ಅಂತ ಕರೀತಾರನು.
ಅದು
ಸಗಣಿ ಹೋಗಿ ಯಾಕೆ ಇಟ್ಕೊಳಂಗಿಲ್ರಿ ಅವ್ನು ಯಾವನು?
ಇಂಜಿನಿಯರು ಎಕ್ಸ್ಪರ್ಟ್ ಇರೋದಕ್ಕ ಕೆಲಸ ಮಾಡ್ಯಾರ ಅಧ್ಯಕ್ಷರ. ಹೆಂಗಂದ್ರ ಆ ಪೈಪಿನ ಕಂಪ್ನಿಯನ್ನು ಹೆಚ್ಚು ಪರ್ಸೆಂಟೇಜ್ ಕೊಟ್ಟ ಅವ್ನು ಆಯ್ಕೆ ಮಾಡ್ಕೊಂಡ್ರಿ ಇವರು. ಪೂರಾ ಚಲೋ ಪೈಪ್ನನ್ನು ಅಷ್ಟೇ ಪರ್ಸೆಂಟೇಜ್ ಕೊಡಲ್ಲ, ಅವ್ರನ್ನ ರಿಜೆಕ್ಟ್. ಇದು ಸರ್ಕಾರದ ನಿಯಮ, ಅಧಿಕಾರಿ.
ನೋಡಿ, ಈಗ ಶಾಶ್ವತ ಬರಗಾಲ ಹೋಗ್ಲಿ, ಕೆರೆ ನೀರು ಬರಲಿ, ಅಂತರ್ಜಲ ಹೆಚ್ಚಿಗೆ ಆಗಲಿ, ಒಂದು ಸರ್ಕಾರದ ಉದ್ದೇಶನೂ ಐತಿ, ಅದಕ್ಕೆ ನಮ್ಮ ಹೋರಾಟನೂ ಐತಿ.
ಹೌದು ಸರ್.
ನೀವು ನಡಬ ಇಂಜಿನಿಯರ್ಗಳು ಇಂಥ ಹಲಾಲ್ ಟೋಪಿ ಕೆಲಸ ಮಾಡಿಬಿಟ್ರೆ ಹಿಂಗೆ?
ಇಲ್ಲ ಸರ್, ಈ ಸರಿ ಒಂದು ಸ್ವಲ್ಪ ಪ್ರಾಬ್ಲಮ್ ಆಗಿದೆ ಸರ್. ಮೊದಲು ಹಿಂದೆ ಎರಡು ವರ್ಷ ನಮ್ಮ ಎರಡು ವರ್ಷ ಹೌದು ಸರ್, ಕೊಟ್ಟಿದ್ದೀನಿ ಸರ್.
ಈ ಹಿಂದೆ ಅಷ್ಟು ಕೆರೆ ತುಂಬಿದ್ವ. ಗಂಗಾಯಿಕೊಪ್ಪ ಕೆರೆ ಯಾರಿಗೆ ಬರ್ತೈತಿ?
ಅದು ಇವ್ರಿಗೆ ಸರ್, ಹನುಮಂತಪ್ಪರು.
ಕರಿಯ ಹನುಮಂತಪ್ಪ. ಗಂಗಾಯಿಕೊಪ್ಪ ಹೋಗಿದ್ದೆ, ಇದು ಕೆರೆ ತುಂಬೈತ?
ಹೋಗಿದ್ದೀನಿ ಸರ್. ಫಾರ್ಟಿ ತ್ರೀ ಪರ್ಸೆಂಟ್ ತುಂಬೆ.
ಏನ್ ಫಾರ್ಟಿ ತ್ರೀ ಪರ್ಸೆಂಟ್ ತುಂಬಿದ್ದೆ, ಹತ್ತು ಪರ್ಸೆಂಟ್ ನೀರಿಲ್ಲ ಅದ್ರಾಗ.
ನಲ್ವತ್ತು ಇಲ್ಲ ಸರ್, ಮಳೆದು ಅದೆಲ್ಲ ತುಂಬೆ ಸರ್. ಹನುಮಂತಪ್ಪರವ್ರು
ಏ ನನ್ನ ನನಗೆಲ್ಲ ತಿಳಿದತಿ, ನೀವು ಹೇಳಿದ್ರು ನಾನು ಹೇಳ್ತೇನೆ ಸುಮ್ಮನೆ. ಇಡೀ ಜಿಲ್ಲಾನ ಆಟಾಡ್ತಾನ ನಾನು.
ತುಂಬ
ಏನ್ ಏನ್ ರೋಗ ಬಂತ್ ನೀರು ತುಂಬಿಸಂಗ?
ಅಲ್ಲ ಸರ್, ತುಂಬಿಸ್ತೀವಿ ಸರ್. ಅದು ಏನಾಗ್ತದೆ ಅಲ್ಲ ಸರ್, ಇಲ್ಲಿ ಹ್ಞೂ ಸರ್.
ಅವನು ಅಲ್ಲಿ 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 ಅಧ್ಯಕ್ಷ, ನೀವು ನೀರು ಬಿಡತ್ತ ಹೋಗಿ ಮಕ್ಕಂದು ದಾಂಡ್ಲಿ ಮಾಡಿ ಅವನು ಸತ್ತೋದ. ನಿಮಗೆ ನೀರು ಬಿಡ್ರಿ ಅಂತ ಹೇಳಕ್ಕೂ ಹೋರಾಟ ಮಾಡ್ಬೇಕ.
ಇಲ್ಲ ಸರ್, ಹಂಗೇನಿಲ್ಲ, ಬಿಡ್ತಾ ಇದೀವಿ. ಏನಾಗ್ತದೆ ಅಂದ್ರೆ ಸರ್, ನೂರ ಏಳು ಮೀಟ್ರ್ ಎತ್ತರ ಇದೆ ಸರ್, ಎತ್ತರ
ಹ್ಮ್ ನಿಂದು ಆ ಪ್ರಾಬ್ಲಮ್ಮು.
ಅಲ್ಲ ಸರ್, ನೂರ ಏಳು.
ಹ್ಮ್
ಸ್ಟಾರ್ಟಿಂಗಲ್ಲಿ ಏನು ಮಾಡ್ತಾರೆ ನಮ್ಮ ರೈತರು, ಓಪನ್ ಮಾಡ್ಕೊಂಡ್ಬಿಡ್ತಾರೆ ಸರ್ ರಾತ್ರಿ ರಾತ್ರಿನೇ.
ಹ್ಮ್
ಸಡನ್ ಆಗಿ ನೀರು ಅಲ್ಲಿ ಹೆಚ್ಚು ಹೋಗ್ತದೆ ಆ ಕೆರೆಗಳಿಗೆ, ಅಲ್ಲಿ ಮೇಲೆ ಸ್ವಲ್ಪ ಪ್ರಾಬ್ಲಮ್ ಆಗ್ತದೆ ಸರ್. ಆದ್ರೂ ಕೂಡ ನೀರು ಬಿಟ್ಟಿದ್ದೀವಿ ಸರ್, ಬಿಡ್ತೀವಿ ಸರ್, ಈ ಸರಿ ಬಿಡ್ತೀವಿ.
ಅದಕ್ಕೆ ಮುಕ್ತಿ ಎಂದು, ಅದಕ್ಕೆ ಮುಕ್ತಿ ಯಾವಾಗ? ನೀರು ಬೀಳೋದು ಯಾವಾಗ?
ಸರ್, ಈಗ ಇದು ಒಂದು ಕಾಮನ್ ಪ್ರಾಬ್ಲಮ್ ಸರ್, ತಮ್ಮ ಹತ್ರ ಡಿಸ್ಕಷನ್ ಮಾಡಿದ್ವಿ. ಈ ನಮ್ಮ ಕಾಮನ್ ಪ್ರಾಬ್ಲಮ್ಸ್ ಎಲ್ಲ ಕೆರೆಗಳದ್ದು ಸರ್, ಎಲ್ಲ ಯೋಜನೆಗಳದ್ದು, ಒಂದೇ ತಾಲೂಕು ಅಂತ ಹೇಳ್ತಿಲ್ಲ. ಈ ಇನ್ಷಿಯಲ್ ರೈತರು ಹೆಚ್ಚಿಗೆ ನೀರು ಬಿಡ್ಕೊಂಡ್ಬಿಡ್ತಾರೆ ಸರ್. ಕೆರೆ ತುಂಬಿದ್ರು ಬಿಟ್ಟು ಹೆಚ್ಚಿಗೆ ಬಿಡ್ಕೊಂಡ್ಬಿಡ್ತಾರೆ ಸರ್. ಅವು ಕೊನೆ ಭಾಗದ ಮೂರು ಕೆರೆ, ನಾಲ್ಕು ಕೆರೆ, ಐದು ಕೆರೆ, ಎಲ್ಲ ಯೋಜನೆಗಳಲ್ಲೂ ಎರಡು ಮೂರು ಕೆರೆಗಳಿಗೆ ಪ್ರಾಬ್ಲಮ್ ಆಗ್ತೈತೆ ಸರ್, ಲಾಸ್ಟ್ ಕೆರೆಗಳಿಗೆ.
ಇದಕ್ಕೆ ಇದಕ್ಕೆ ಯಾರು ಹೊಣೆಗಾರರು?
ಸರ್, ನಾವು ಕಂಪ್ಲೇಂಟು ಮಾಡಿದೀವಿ. ಕೆಲವು ವಾಲ್ಗಳನ್ನ ಹಳ್ಳುಗಳ ಹೊಡ್ಕೊಂತಾರೆ, ಹೊಡ್ಕೊಂಬಿಟ್ಟು ಪಕ್ಕಕ್ಕೆ ನೀರು ಹಾಸ್ಕೊಂಡ್ಬಿಡ್ತಾರೆ. ಮತ್ತೆ ರಿಪೇರಿ ಮಾಡಕ್ಕೆ ನಮ್ಗೆ ಹದಿನೈದು ದಿವಸ ಹೋಗುತ್ತೆ ಸರ್. ಟೋಟಲ್ ಯೋಜನೆ ಸ್ಟಾಪ್ ಮಾಡ್ಬೇಕು ಪಕ್ಕಕ್ಕೆ.
ನೋಡ್ರಿ, ಅದು ನೂರ ಏಳು ಅಡಿ ಎತ್ತರದಾಗ ಐತಿ, ಅದಕ್ಕೆ ನೀರು ಹೋಗೋದಿಲ್ಲ.
ಹಾಂ ಸರ್,
ಅದಕ್ಕೆ ನೀರು ಹೋಗ್ಲಿಲ್ಲ ಅಂದ್ರೆ ಆ ಕೆರೆ ನೀರೇ ಬರಲ್ಲ ಅನ್ನೋದಾದ್ರೆ ನಿಮ್ಮ ಪ್ಲ್ಯಾನ್ ಏನಾಯ್ತು?
ಅಲ್ಲ ಸರ್, ಪ್ರಾಬ್ಲಮ್ ಏನು ಪ್ರಾಬ್ಲಮ್ ಏನಂದ್ರೆ ಸ್ಟಾರ್ಟಿಂಗ್ ಕೆರೆ ತುಂಬಿದ ತಕ್ಷಣ ರೈತರು ಸಹಕಾರ ಮಾಡಿದ್ರೆ ನಮ್ಗೆ ಅನುಕೂಲ.
ನಿಮ್ಮ ಇಂಜಿನಿಯರ್ ಪ್ಲ್ಯಾನ್ ಏನದ ಅದು?
ಎಲ್ಲ ಕೆರೆಗೂ ಬಿಡ್ಬೋದು.
ಅವು ತುಂಬಿಲ್ರಿ, ಹಿಂದೆರವು ತುಂಬಿಲ್ಲ, ಮುಂದೆಂದೂ ತುಂಬಿಲ್ಲ.
ಹಾಂ, ತುಂಬಿದ
ಆ ತುಂಗಭದ್ರಾ ನದಿ ನೀರು ಹರಿಯ ಮಠ ನೀರು ಆ ಆ ಕೆರೆಗೆ ಹೋಗ್ಬೇಕಾ? ನೀವು ಒಂದು ಒಂದು ತಿಂಗಳ ಎರಡು ತಿಂಗಳ ಚಾಲೂ ಮಾಡಿದೆ ಮಾಡಿ ಬಂದ್ ಮಾಡ್ಕೊಂಡು ಕೂತ್ಕೊಂಡ್ರೆ ಕೆರೆ ನೀರು ಹೆಂಗೆ ಬರ್ತಾವ?
ಮೂರು ತಿಂಗಳಂತಲ್ಲ, ನಾವು ನೀರಿರೋ ತನಕ ಬಿಡುತ್ತೀವಿ.
ಇದು ಎಲ್ಲೇ ಕುಂದ್ರಸೋದು, ಅದಕ್ಕೆ ನೀರು ಸಿಗಂಗಿಲ್ಲ. ಅಲ್ಲಿ ಜಾಕ್ವೆಲ್ಲಿ ನೀರು ಸಿಗ್ಲಿದ್ರೆ ಅದು ಮೋಟ್ರ್ ನೀರು ಸಿಗಂಗಿಲ್ಲ. ಇವೆಲ್ಲ ಇಂಜಿನಿಯರ್ ಮಾಡಿದ ಕಾಲಾಟ ಹೌದಲ್ಲ? ಯಾರು ಹೇಳಿದ್ರು ನಿಮ್ಮನ್ನ ಅಲ್ಲಿ ಜಾಕ್ವೆಲ್ ಕುಂದ್ರಸ್ರಿ ಅಂತ?
ಅದೇ ಕನ್ಸಲ್ಟೆನ್ಸಿ ಅವರು ನೋಡಿ ಕಳೆದ ಇಪ್ಪತ್ತೈದು ವರ್ಷ ನೀರು ಏನು ಹರಿತೈತಿ, ಅಲ್ಲಿ ಪ್ರಮಾಣ ನೀರು ಸಿಗ್ತಕ್ಕಂಥ ಪ್ರಮಾಣ ಏನು, ಅದೆಲ್ಲವನ್ನು ಅಧ್ಯಯನ ಮಾಡೇ ಮಾಡ್ತಾರೆ ಸರ್.
ಮತ್ತೆ ಯಾಕೆ ಹಿಂಗಾತು?
ಅದೇ ಪ್ರಾರಂಭದಲ್ಲಿರ್ತಕ್ಕಂಥ ಕೆರೆಗಳಲ್ಲಿ ಹೆಚ್ಚು ನೀರು ತಗೊಂಡು ಈಗ ಮಾಡ್ತಾರೆ.
ಜಾಕ್ವೆಲ್ಗಳಿಗೆ ನೀರು ಸಿಗಂಗಿಲ್ಲಲ್ರಿ, ಈಗ ನದಿ ನೀರು ಕಡಿಮೆ ಆಗತ್ತೇನ, ಬಂದಾಕವಲ್ಲ.
ಇಲ್ಲ ಸರ್, ಅದು ಜುಲೈ ಸರ್, ಜುಲೈ ತಿಂಗಳಿಂದ ಸೆಪ್ಟೆಂಬರ್ವರೆಗೆ ತೊಂಬತ್ತು ದಿನಗಳು ಮಾತ್ರ ನೀರನ್ನು ಕೊಡಲಿಕ್ಕೆ ಅನುವು.
ತೊಂಬತ್ತು ದಿನ ನೀರು ಕೊಟ್ಟರೆ ಕೆರೆಗಳು ಎಲ್ಲವೂ ತುಂಬಿ ಹರಿತಾವು, ಕೊಡಲ್ಲ ನೀವು.
ಅದು ಇಲ್ಲ ಸರ್, ಕೊಡ್ ಪ್ಲೀಸ್ ಕೊಡ್ತೀವಿ ಸರ್, ಹಂಗೇನಿಲ್ಲ. ಕರೆಂಟಿಂದು ಸ್ವಲ್ಪ ತೊಂದರೆ ಆಗ್ತದೆ.
ನೀ ಸುಳ್ಳ ನಾ ಸುಳ್ಳ? ಈ ಒಟ್ಟು ಕೆರೆಗೆ ತುಂಬಿಸ್ತಾನೆ ಅಂತ ನೀ ಹೇಳ್ತೀರ, ತುಂಬಿಲ್ಲ ಅಂತ ನಾವಂತವ್ರು ಯಾರು ಸುಳ್ಳು?
ಆಗಲ್ಲ ಸರ್ ಅದು. ಸರ್ ಪ್ಲೀಸ್, ಕೆರೆ ತುಂಬ ನೀರು ಕೊಡೋದಿಲ್ಲ ಸರ್. ಫಿಫ್ಟಿ ಪರ್ಸೆಂಟ್ ಶೇಕಡ ಅದರ ಐವತ್ತರ ಭಾಗ ಮಾತ್ರ ನೀರು ಕೊಡಲಿಕ್ಕೆ ನಮಗೆ ಅನುವಿರುತ್ತೆ ಸರ್.
ಐವತ್ತು ಪರ್ಸೆಂಟ್ ತುಂಬಾಕನೂ ನೀರಿಲ್ಲ.
ಹಂಗಾಗಿ ಈ ಸರಿ ಮಳೆ ಬಂದಿದೆ, ನಾವು ತುಂಬಿದ್ವಿ ಸರ್, ಹಂಗಾಗಿ ತುಂಬಿದೆ ಸರ್.
ಮಳೆ ಬಂದ ಕತೆ ಹೇಳ್ಬೇಡ್ರಿ ನೀವು, ಮಳೆ ಬಂದ್ರೆ ತಾನ ತುಂಬತದು.
ಸರ್ ಫಿಫ್ಟಿ ಪರ್ಸೆಂಟ್ ತುಂಬಿದೀವಿ ಸರ್. ಕೊನೆ ಭಾಗದ ಒಂದೆರಡು ಕೆರೆ ನೀವು ಹೇಳಿದ್ವಿ, ಎರಡು ಮೂರು ಕೆರೆ ಪ್ರಾಬ್ಲಮ್ ಇದಾವೆ. ಯಾಕಂದ್ರೆ ಸ್ಟಾರ್ಟಿಂಗೇ ಇವನ್ನ ವಾಲ್ನ ಫುಲ್ ಬಿಡ್ಕೊಂಡವರು, ನಾವು ಅದಕ್ಕೆ ಪೊಲೀಸ್ ಕಂಪ್ಲೇಂಟು ಮಾಡಿದ್ವಿ, ಎಲ್ಲ ರೀತಿಯೂ ಸಪೋರ್ಟ್ ಮಾಡಿದ್ರು. ಅದು ಕೆಳಗಡೆ ಮೇಲ್ಗಡೆ ರೈತರದ್ದು ಪ್ರಾಬ್ಲಮ್ ಸರ್. ನಮ್ಮ ಈ ಕೆಳಭಾಗದ ರೈತರು ಕೆಲ ಸಹಕಾರ ಕೊಟ್ಟು ಹೋಗಿ ಕಾದೀವಿ ಸರ್ ನಾವು.
ದಾಖಲೆ ಮಾಡಕ್ ಕೊಟ್ರಿ.
ಸರ್ ಲಾಕ್ ಮಾಡಿದ್ರೆ ಹೊಡಿತಾರೆ ಕಲ್ಲು ತಗೊಂಡು, ಏನು ಮಾಡಿದ್ರು ಹೊಡಿಬೋದಲ್ಲ ಕಲ್ಲು ಎತ್ತಾಕಿ. ಅವ್ ಅದ್ರ ವಾಲ್ ಓಪನ್ ಮಾಡಿದ್ದೆ ನಮಗೆ ಪ್ರಾಬ್ಲಮ್ ಏನಂದ್ರೆ ಮತ್ತೆ ರಿಪೇರಿ ಮಾಡಕ್ಕೆ ಹದಿನೈದು ದಿವಸ ಬೇಕು ಸರ್ ಅವು.
ಈಗ ಸಮಸ್ಯೆ ಐತ್ರಿ ಅದು, ಅದು ಪರಿಹಾರ ಏನು?
ಹಾಂ ಸರ್. ಸರ್ ಈಗ ಎಲ್ಲರೂ ಅವೇರ್ನೆಸ್ ಆಗ್ಬೇಕು ಸರ್. ನಾವು ಹೆಂಗೆ ಡ್ಯೂಟಿ ಮಾಡ್ತೀವಿ ಅವರು ಸ್ವಲ್ಪ ನಮ್ದು ಎಷ್ಟು ಭಾಗನ ಅಷ್ಟೇ ಫಿಕ್ಸ್ ಆಗ್ಬೇಕು ಸರ್.
ನೀವು
ಅದಕ್ಕೆ ಅದಕ್ಕೆ ಈಗ ಲಾಸ್ಟ್ ಟೈಮ್ ಏನು ಮಾಡಿದ್ವಿ ಸರ್?
ಕೆರೆ ತುಂಬಿದ ಮೇಲೆ ನಿಮ್ಮ ಪೈಪ್ಲೈನ್ ಹೊಡೆದ್ರೆ, ವಾಲ್ ಮುರಿದ್ರೆ ನೀವೇನು ಬೇಕಾದ ಆಕ್ಷನ್ ತಗೊಂಡ್ರೆ ನಾವು ಸಪೋರ್ಟ್ ಮಾಡ್ತೇವೆ.
ಹಾಂ ಸರ್. ಹಾಂ ಸರ್, ಲಾಸ್ಟ್ ಟೈಮ್ ಕೆಲವು ಕಂಪ್ಲೇಂಟು ಕೊಟ್ಟಿದ್ದೀವಿ ಸರ್.
ಕೆರೆಗಳಿಗೆ ನೀರು ತುಂಬಿಸೋ ಯೋಜನೆ ಬಗ್ಗೆ ರಾಜಿ ಮಾಡ್ಕೊಳಕ್ಕೆ ಸಾಧ್ಯ ಇಲ್ಲ.
ಹೌದು ಸರ್.
ಇವರು ಬದುಕಬೇಕು, ಅವರು ಬದುಕಬೇಕು.
ಹೌದು ಸರ್.
ಅವ ನಮ್ಮ ಅವ ಮುಂದುಂಡ ಮುತ್ತೈದೆ ಆಗಿಬಿಟ್ರೆ ಹಿಂದೂ ಹಿಂದಿರ ರಂಡ್ಮುಂಡಿ ಮಗನ
ಆ- ಆ ಪ್ರಾಬ್ಲಮಿಂದಲೇ ಮೇಜರ್ ಪ್ರಾಬ್ಲಮ್ ಆಗಿರೋ ಸರ್ ಈ ಸಲ. ಹಂಗಾಗಿ ಸರ್ ನಾವು ಡಿ ಸಿ ಸಾಹೇಬ್ ರಿಕ್ವೆಸ್ಟ್ ಮಾಡ್ಕೊಂಡು ಅಲ್ಲಿ ಪಿ ಡಿ ಒಗಳಿಗೆ ತಹಸೀಲ್ದಾರ್ ಸರ್
ಇಬ್ಬರು ಮೂವರ ಮೇಲೆ ಕೇಸ್ ಇಟ್ರಿ ನೋಡ್ರಿ, ಮುಟ್ತಾರ ಅದನ್ನ.
ತಹಸೀಲ್ದಾರ್ ಹೌದು
ಆ ಆ ಕೆರೆಯಿಂದ ಈ ಕೆರೆ ಬರಕ್ ವಾಲ್ ನೋಡಕ್
ಸರ್. ವಾಲ್ ನೋಡ ಸರ್, ವಾಲ್ ನೋಡಕ್ ಬಿಟ್ಟು ಅವ್ರು ಸರ್ ಸರ್ ಒಂದೊಂದು ವಾಲ್ ಸರ್ ನೋಡ್ ಸರ್ ಸರ್ ಹಂಗಲ್ಲ ಸರ್, ಹಂಗಲ್ಲ ಪ್ರತಿ ಕೆರೆ ಹಂಗ ಹಂಗ ಸರ್ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಸರ್.
ಒಂದೊಂದು ವಾಲ್ ಅಲ್ರಿ, ಕನ್ವಳ್ಳಿ ಬರ್ಬೇಕು. ಆ ವಾಲ್ ನೋಡಕ್ ಒಬ್ಬ
ಹಂಗಲ್ಲ ಸರ್, ಇದು ಒಂದು ಒಂದು ವಾಲ್ ಒಂದು ವಾ ಒಂದು ವಾಲಿಗೆ ಒಬ್ರು ಇರಲ್ಲ ಸರ್, ಸಾವಿರಾರು ವಾಲ್ ಇರ್ತವೆ. ಕೆರೆ ಕೆರೆ ಒಂದ್ ಐದೈದು ಹತ್ತತ್ತು ಕೆರೆಗೆ ಒಬ್ರು ಇರ್ತಾರೆ, ಅವ್ರು ಆ ಕೆರೆ ಮೇಲೆ ಅಡ್ಡಾಡ್ತಿರ್ತಾರೆ. ಈ ಕೆರೆ ಮೇಲೆ ಹಿಂಗ್ ಹೋಗಿ ಹಿಂಗ್ ಬರ್ತಿದ್ದಂಗೆ ವಾಲ್ ಚಾರ್ಜ್ ಮಾಡ್ತಾರೆ, ಡ್ಯಾಮೇಜ್ ಮಾಡ್ತಾರೆ.
ಸರ್ ಕೇಸು ಮಾಡಿದೀವಿ ಈ ಸಲ ಸರ್.
ಏಯ್ ಸುಮ್ತಾಳ,
ಸರ್ ಕೇಸು ಮಾಡಿದೀವಿ ಕೇಸು ಮಾಡಿದೀವಿ ಈ ಸಲ ಬಹಳ ಕೇಸ್ಗಳನ್ನು ಮಾಡಿದೀವಿ ಸರ್.
ಈಗ ಒಂದು ಕೆಲಸ ಮಾಡೋಣ್ರಿ, ಕೆರೆ ನೀರು ತುಂಬಿಸೋದು ಬೇಡ ಬೇಡ ಅನ್ನೋ ತೀರ್ಮಾನಕ್ಕಾರ ಬರೋಣ.
ಹಾ ಸರ್.
ಇಲ್ಲ ಅದು ಜನರಿಗೆ ಉಪಯೋಗ ಆಕತಿ, ಒಳ್ಳೆ ಕೆಲಸ ಮಾಡಿ ಸಾಯ್ತವೆ ನಾವು ಒಂದು ನಾವು ತೀರ್ಮಾನಕ್ಕಾದ್ರೂ ಬರೋಣ. ಯಾವ್ದು ಮಾಡೋಣ?
ಸರ್ ಈಗ ಯೋಜನೆ ಎಲ್ಲವೂ ನೈಂಟಿ ನೈನ್ ಪರ್ಸೆಂಟ್ ಸಕ್ಸಸ್ ಆಗಿದಾವೆ ಸರ್. ಒಂದು ಪರ್ಸೆಂಟ್ ಕೊನೆ ಭಾಗದಲ್ಲಿ ಡ್ಯೂ ಟು ಹೆಂಗೆ ಮೊದಲು ವಾಲ್ಗಳು ಮಿಸ್ ಆಪರೇಷನ್ ಇಂದ ಆಗಿದೆ. ಅದು ಎಲ್ಲಾ ರೈತರಿಗೂ ಅವೇರ್ನೆಸ್ ಮೂಡಿಸಿ ಸ್ವಲ್ಪ.
ಈಗ ನಾನು ಒಂದು ಕೆರೆ ಸುದ್ದಿ ಹೇಳಿದ ಕೂಡಲೇ ಅದಕ್ಕೊಂದು ಕಾರಣ ಹೇಳ್ತೀರಿ, ಇನ್ನೊಂದು ಕೆರೆ ಸುದ್ದಿ ಹೇಳಿದ ಕೂಡಲೇ ಇನ್ನೊಂದು ಕಾರಣ ಹೇಳ್ತೀರಿ.
ಹಂಗಲ್ಲ ಸರ್. ಸರ್ ಟೋಟಲ್ ನಾವು ಕಾಮನ್ ಆಗಿ
ನೀವಲ್ರಿ ಇಂಜಿನಿಯರ್ಗಳು ಮಾಡಿರೋದೆಲ್ಲ.
ಸರ, ಸಿಡಿಯನೂರಿಂದ ಈ ಕಡೆ ಈಗ ತಿಪ್ಲಾಪುರ, ಅಳಗೊಂಡ, ಎಡಿಗೊಂಡ, ನೆಲ್ಲಿಕೊಪ್ಪ, ಮಡಮಲ್ಲಿ ಅವು ನೀರು ಬಂದಲ್ಲ.
ಐದಾರು ಊರಿಗೆ ಒಬ್ಬೊಂದು ಮಾಡಿದ್ರೆ ಎತ್ತ ಇತ್ತಾಗ ಅತ್ತ ಹೋಗ್ತಾನ ಅತ್ತ ಹೋಗ್ತಾನ ಐದಾರು ಊರಿಗೆ ಹೆಂಗ್
ಅಲ್ಲಿ ಏಳು ಕೆರೆ ಬಿಟ್ಟು ಹೆಚ್ಚುವರಿ ಹೆಚ್ಚುವರಿ ಹನ್ನೆರಡು ಕೆರೆ ಕೊಟ್ಟಿದ್ದೀವಿ, ಹನ್ನೆರಡರಿಂದ ಹದಿನಾಲ್ಕು ಕೆರೆ ಕೊಟ್ಟಿದ್ದೀವಿ. ಅವು ಫಸ್ಟ್ ಹೌದೌದು ಹೌದು ಹೆಚ್ಚುವರಿ ಹದಿನಾಲ್ಕು ಕೆರೆ ಕೊಟ್ಟಿದ್ದೀವಿ. ಆ ಇರೋ ಇರೋ ಕೆರೆಯಲ್ಲಿ ಕೆಲವು ದೊಡ್ಡ ದೊಡ್ಡ ಕೆರೆಗಳು ಜಾಸ್ತಿ ಬಿಡ್ಕೊಂಡು ಸಣ್ಣ ಕೆರೆ ಮಿಸ್ ಆದ್ರೂ ಆ ಕೆರೆ ಆ ಊರಿನ ಜನಗಳೇ ಹೇಳಿರೋದು, ದೊಡ್ಡ ದೊಡ್ಡ ಕೆರೆಗಳು ನೀರು ಕೊಡಿ ನಾವೆಲ್ಲ ತುಂಬ್ತೇವೆ ಅಂತ ಅವನೇ ಫುಲ್ ತುಂಬಿಸ್ಕೊಂಡು.
ಅದು ಐವತ್ತು ಪರ್ಸೆಂಟ್ ಕೊಡ್ಬೇಕು ಅಂತ ಯಾಕೆ ಮಾಡಿದ್ರು? ಕೆರೆ ತುಂಬ ಬಿಡ ಬಿಡಬಿಟ್ಟು ಅರ್ಧ ಕೆರೆಗೆ ಬಿಡ್ರಿ ಅಂತ ಯಾಕೆ ಹೇಳಿದ್ರು?
ಸರ್ ಸರ್ ನಾರಮ್ಸ್ ಇರೋದೇ ಕೆರೆ ತುಂಬ ಯೋಜನೆ
ಅದ ಯಾಕೆ ಮಾಡಿದ್ರು ಕಾನೂನು ನಾ ಕೇಳಿದ್ದು.
ಸರ್.
ಅರ್ಧ ಕೆರೆ ಬಿಡಕ ನಿಮ್ಮ ಹಣೆ ಬರಕ್ ನೀರಿಲ್ಲ.
ಒಂದ್ ಸೀಸನ್ ಜಾಸ್ತಿ ಮಳೆ ಬಂತು ಸರ್, ಈಗ ನಾವು ನೀರು ತುಂಬ್ತೇವೆ, ಅದು ನೀರು
ಮಳೆ
ಅಯ್ಯೋ ಶಿವನೇ.
ಎಕ್ಸೈಡ್ ಆಗುತ್ತೆ ಅಂತ ಹೇಳಿ ಅದಕ್ಕೆ ಫಿಫ್ಟಿ
ಮಳೆಯಿಂದ ಫಿಫ್ಟಿ ಪರ್ಸೆಂಟ್ ಡಿಪೆಂಡಬಿಲಿಟಿ ಫಿಫ್ಟಿ ಯಾವ ಟೈಮಲ್ಲಿ ಮಳೆ ಬರುತ್ತೆ
ಅಲ್ಲಲ್ಲ, ಅತಿ ಮಳೆ ಆದಾಗ ನೀವು ತುಂಬಿಸೋದ ಬೇಡ, ತುಂಬ್ಕೆತತಿ ತಾನು ಹೊರಗೆ ಹೋಗತಿ.
ಮಳೆ ಈಗ ನಮಗೆ
ಅವಾಗ ನೀವು ತುಂಬಿಸೋದ ಬೇಡ, ತುಂಬಿಸ್ರಿ ಅಂತ ನಾವು ಹೇಳೋದಿಲ್ಲ. ಬರಗಾಲ ಬಿದ್ದು ಕೆರೆ ನೀರು ತುಂಬಿಸೋಂಥ ಅವಶ್ಯಕತೆ ಇದ್ದಾಗ ಅರ್ಧ ಕೆರೆ ನೀರು ಬಿಡ್ತಾನೆ ಅನ್ನೋದು ನಮ್ಗೆ ವಿರೋಧ ಐತಿ.
ಅಲ್ಲ, ಇದನ್ನ ಕಾನ್ಸೆಪ್ಟ್ ಕನ್ಸಿಡರ್ ಮಾಡ್ಕೊಂಡ್ರೆ ಟೆಕ್ನಿಕಲ್ ಎಕ್ಸ್ಪರ್ಟ್
ಗೋಡಿ ಐತಲ್ರಿ, ಗೋಡಿ ಹೋಗತ್ ನೀರು
ಏ ಕೋಡಿದಂತಲ್ಲ
ಅಲ್ರಿ, ಗೋಡಿ ಐತಿ ರಡದ ಹೋಗತ್ತದ ಮಣ್ಣಿನ.
ಸರ್. ಪ್ರತಿ ಆ
ಅಲ್ಲ, ಅವನ ಯಾವ ಪುಣ್ಯಾತ್ಮ ಅರ್ಧ ಕೆರೆ ನೀರು ಬಿಡೋಂಥ ಯೋಜನೆ ಸೃಷ್ಟಿ ಮಾಡಿ ಕಳ್ಸ್ಯಾನಲ್ಲ, ಅವ ಅವನ್ನ ಫೋಟೋ ಇಟ್ಕೊಂಡು ಪೂಜೆ ಮಾಡ್ಬೇಕು ಬಿಡು ಹಂಗಾರೆ.
ಐವತ್ತು ಭಾಗ ಮಳೆಯಿಂದ ತುಂಬಲಿ ಅಂತ ಐವತ್ತು ಭಾಗ
ಮಳೆ ಬರಲಿಲ್ಲಪ್ಪ ಐವತ್ತು ಭಾಗ, ಮುಂದೇನು ಅದ ಐವತ್ತು ಐವತ್ತು ಪರ್ಸೆಂಟ್ನಾಗ ನೀರ್ನಾಗ ಇರ್ಬೇಕು.
ಆ ಟೈಮಲ್ಲಿ ಐವತ್ತು
ಹೋದ್ಮ್ಯಾಕ ಚಾನಲ್ ಹರಿದೈತೆ, ಆವಾಗ ನೀರ್ ಬಿಟ್ಟಿಲ್ಲ, ಬಂದ್ ಮಾಡಿಸಿ. ಚಾನಲ್ ಮಳಿ ಹೋದ್ಮ್ಯಾಕ ಚಾನಲ್ ಬಂದೈತಿ, ಯಾರು ನೀರ್ ಬಿಟ್ಟಿಲ್ಲ.
ಐವತ್ತು ಪರ್ಸೆಂಟ್ ನೀರು ಬಿಡ್ಬೇಕು ಅಂತ ಒಂದು ಕಾನೂನು ಮಾಡೇವಿಂದ್ರಲ್ಲ, ಅದೊಂದು ಆದೇಶ ಕೊಡ್ರಿ. ನೀರಾವರಿ ಮಂತ್ರಿ ಇಲ್ಲಿ ಬರ್ತಾನ, ಬಕ್ಬರ್ಲ ಹಾಕಿ ತುಳಿತಾನೆ ಅವನು.
ಆಯ್ತು.
ಅಲ್ಲಿಗೆ ಹಚ್ಚಬೇಕು ಅಷ್ಟ, ಈಗ ಅದು ಬೇರೆ ದಾರಿ ಇಲ್ಲ. ಅವ್ರು ಹೇಳಿದ್ರು ಮಂತ್ರಿಗಳು ಅರ್ಧ ಕೆರೆ ನೀರು ಕೊಡ್ರಿ, ಹಂಗೆ ಆ ನಮೂನಿ ಎಸ್ಟಿಮೇಟ್ ಮಾಡಿಕೊಡ್ರಿ ಅಂತ.
ಏನ್ ಮಾಡಿದ್ ಸ್ಟೇಟ್ ಅಲ್ಲಿ ಎಲ್ಲಾ ಎಲ್ಲ ಏತ ನೀರಾವರಿಗೂ ಐವತ್ತು ಪರ್ಸೆಂಟ್
ಏನಿಲ್ಲ, ನೀವು ಹೇಳ್ದಂಗೆ ಅವು ಕೇಳ್ತಾವು, ಟಗರು ಮರಿಗಳವು.
ಸ್ಟೇಟಲ್ಲೇ ಪಾಲಿಸಿನೇ ಐವ ಎಲ್ಲ ಐವತ್ತು ಪರ್ಸೆಂಟ್
ಸ್ಟೇಟ್ ಪಾಲಿಸಿ ಇದೆ ಸರ್. ಇದು ನಮ್ಮ ಈ ಜಿಲ್ಲೆಗೆ ಅಂತ ಇದೆ.
ಆ ಸ್ಟೇಟ್ ಪಾಲಿಸಿ ಬದಲಾವಣೆ ಮಾಡ್ಬೇಕಂದ್ರೆ ನಾವು ಮಾಡ್ತೇವೆ, ನಮ್ಗೆ ಆದೇಶ ಕಾಪಿ ಕೊಡ್ರಿ.
ಆಯ್ತು.
ಮತ್ತು ಈ ಊರು ಬಿಡ್ಲಲ್ಲ ಎಸಿಲು ಅಂತ, ಮತ್ತು ಅವ್ರ ಅವ್ರು ಕರ್ಕೊಂಬ ಅವ್ರ ಜೊತೆಗೆ. ಮತ್ತು ನೀವು ಹಂಗ ಹೋಗಂಗಿಲ್ಲ, ಅವರು ನೀವು ಸೇರಿ ಟ್ವೆಂಟಿ ಏಟ್ ಪ್ರಕರಣದ ಏನು ತೀರ್ಮಾನ, ಎ ಸಿ ಕೆಲಸ ಮಾಡ್ತಾರೋ ಎಸ್ ಎಲ್ ಒ ಕೆಲಸ ಮಾಡ್ತಾರೋ, ಯಾರೋ ಒಂದು ತೀರ್ಮಾನ ಮಾಡೋ ನೀವು.